ಕೋಡಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ವೀರಭದ್ರ ಸ್ವಾಮಿಯವರೇ ಸ್ವಾಮಿಯವರೇ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತ ಬೈರಾರೆಡ್ಡಿ ಅವರೇ ಅವರೇ ನನ್ನ ಸಂಘಟನೆ ಮಾತಾಡೋಕೆ ನಾಲಿಗೆ ಇದೆಯಾ ಇದೆಯಾ? ಯಾವ ಮುಖ ಇಟ್ಕೊಂಡು ಮಾತಾಡ್ತೀರಯ್ಯ? ರೈತ ಸಂಘಟನೆ ಹೆಸರು ಹೇಳ್ಕೊಂಡು ಇಡೀ ದೇಶಾದ್ಯಂತ ಮಾನ ಮರ್ಯಾದೆ ಮರ್ಯಾದೆ ಚಂದ್ರಶೇಖರ್ ಅವರ ಹಿನ್ನೆಲೆ ಹಿನ್ನೆಲೆ ನಿಮ್ಮ ಹಿನ್ನೆಲೆ ನಿಮ್ಮ ಹಿನ್ನೆಲೆ ಏನಂತೇಳಿ, ನಿಮ್ಮ ಯೋಗ್ಯತೆ ಯೋಗ್ಯತೆ ಚೆನ್ನಾಗಿ ಗೊತ್ತಿದೆ. ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ನಿನ್ನ ನಾಲಿಗೆ ಹಿಡಿದಾಡಿಕೋ. ಒಬ್ಬ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಗುಲಾಮರಾಗಿ ಅವರ ಕೈ ಕೆಳಗೆ ಕೆಲಸ ಮಾಡೋ ನಿನ್ನ ಸಂಘಟನೆ ಬಗ್ಗೆ ನೀನು ನನ್ನ ಬಗ್ಗೆ ಮಾತಾಡ್ತೀಯ? ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಅಲ್ಲ, ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಅಪ್ಪಂದ ಆ ಹೋರಾಟ ನಿಮ್ಮ ಅಪ್ಪಂದ? ಸಂವಿಧಾನದಲ್ಲಿ ನಾನು ಕೆಲಸ ಮಾಡ್ತಾ ಇರೋದು, ಯಾರಪ್ಪನ ಕೆಲಸ ಮಾಡ್ತಾ ಇರೋದು? ಅಪ್ಪ, ಕೇಳ್ಕೊ ಕರೆಕ್ಟಾಗಿ. ನಾನು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾ ಏನು ಒಂಬತ್ತನೇ ತಾರೀಕು ಅರಬೆತ್ತಲೆ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ತಾಕತ್ತಿದೆ, ನಾನು ಮಾಡ್ತೀನಿ. ನಿನಗೆ ತಾಕತ್ತಿದ್ರೆ ನನ್ನ ವಿರುದ್ಧ ಹೋರಾಟ ಮಾಡು. ಪತ್ರಿಕೆ ಹೇಳಿಕೆ ಕೊಟ್ಕೊಂಡು ಕೆಲಸ ಮಾಡೋದೆಲ್ಲ ರೀ ವೀರಭದ್ರಸ್ವಾಮಿ ಅವರೇ, ಬೈರಾರೆಡ್ಡಿ ಅವರೇ, ಕೋಟಿ ಲಾಸ್ ಮಾಡಿ ಲಾಸ್ ಮಾಡಿದ್ದೀನಿ. ಎಷ್ಟು ತಿಂದಿದ್ಯಾ ನೀನು? ತಿಂದಿದ್ಯಾ ನೀನು? ಎಷ್ಟೇ ತಿಂದಿದ್ಯಾ ನೀನು? ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಯಾಕೆ ಯಾಕೆ ಬ್ಯಾಂಕ್ಗೆ ಬ್ಯಾಂಕ್ಗೆ ಚುನಾವಣೆ ಚುನಾವಣೆ ಮಾಡ್ಬೇಕಂತೇಳಿ ಚುನಾವಣೆ ಬಗ್ಗೆ ಚುನಾವಣೆ ಬಗ್ಗೆ ಯೋಗ್ಯತೆ ನಿಮ್ಗಿಲ್ವಾ? ನಿಮ್ಮ ರಮೇಶ್ ಕುಮಾರ್ ರಮೇಶ್ ಕುಮಾರ್ ಬಂದು ಚುನಾವಣೆ ಚುನಾವಣೆ ನಡೆಸಬಾರದು, ಅದ್ರ ಬಗ್ಗೆ ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗಿಲ್ಲ. ನೀನು ಅರಣ್ಯ ನೀನು ಅರಣ್ಯ ಬಗ್ಗೆ ಮಾತಾಡ್ತೀಯಲ್ಲ, ನೀನು ಯಾವ ನೀನು ಯಾವ ನಾಯಕನಯ್ಯ? ನೀನೇ ನಾಲ್ಕು ನೀನೇ ನಾಲ್ಕು ಅರಣ್ಯ ಭೂಮಿ ಅರಣ್ಯ ಭೂಮಿನ ಅಲ್ಲ ರೈತ ಪರ ರೈತ ಪರ ನೀನು ನಾಲ್ಕು ನೀನು ನಾಲ್ಕು ನಾಚಿಕೆ ಆಗಲ್ಲ, ನಾಚಿಕೆ ಆಗಲ್ಲ ನಿನಗೆ. ನೀನ್ ನನ್ನ ಬಗ್ಗೆ ನೀನ್ ನನ್ನ ಬಗ್ಗೆ ಮಾತಾಡ್ತೀಯ. ಸೋದರ ಸೋದರ ಹಿನ್ನೆಲೆ ಹಿನ್ನೆಲೆ ಏನಂತೆ? ನಿನ್ನೆ ನಿನ್ನ ಬಾಯಲ್ಲಿ ನಿನ್ನ ಬಾಯಲ್ಲಿ ನಿನ್ನೆಲ್ಲ ಕೇಳೋದಿಲ್ಲ. ನಿನಗೆ ತಾಕತ್ತಿದೆ ತಾಕತ್ತಿದೆ ಬಾ, ಮುಖಾಮುಖಿ ಚರ್ಚೆ ಮಾಡೋಣ. ಅದನ್ನ ಬಿಟ್ಟು ಅದನ್ನ ಬಿಟ್ಟು ಅದಕ್ಕುಂಟು ಇದಕ್ಕುಂಟು ಇದಕ್ಕುಂಟು ನಮ್ಮ ತಾಲೂಕು ನಮ್ಮ ನಾನು ನಾನು ಅದೇ ಕ್ಷೇತ್ರದಲ್ಲಿ ಓಟ್ ಹಾಕೋದು, ಅದೇ ಕ್ಷೇತ್ರ ಅದೇ ಕ್ಷೇತ್ರದಲ್ಲಿ ಕೋಲಾರ ಜಿಲ್ಲೆ ಕೋಲಾರ. ನಾನು ಪಾಕಿಸ್ತಾನದಿಂದ ಬಂದಿಲ್ಲ ಅಲ್ಲ, ಪಾಕಿಸ್ತಾನ ಬಂದಿಲ್ಲ ವೀರಭದ್ರ ಸ್ವಾಮಿ. They Byrareddy, ನಾನು ಪಾಕಿಸ್ತಾನದಿಂದ ಬಂದಿಲ್ಲ. ಪತ್ರಿಕಾಗೋಷ್ಠಿ ಮಾಡುವ ಮುಖ್ಯವಾಗಿ ಏನ್ ಮಾಡ್ಬೇಕು ಅಂತ ತಿಳ್ಕೊ. ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ನಾಗೆ ಹಿಡ್ಕೊಂಡು ಬಿಗಿ ಹಿಡ್ಕೊಂಡು ಮಾತಾಡೋ. ಲೇ, ನಿಂಗೆ ತಾಕತ್ತಿದ್ರೆ ನಾನು ಒಂಬತ್ತನೇ ತಾರೀಕು ಬೆತ್ತನೆ ಮಾಡ್ತಾ ಇದ್ದೀನಿ. ರಮೇಶ್ ಕುಮಾರ್ ಹೋರಾಟ, ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ತೆರವುಗೊಳಿಸೋಕೆ ಮಾಡ್ತಾ ಇದ್ದೀನಿ. ಬಳ್ಳಾಡ್ಯರು ಅರಣ್ಯ ಭೂಮಿ ಒತ್ತುವರಿ ಮಾಡ್ತಾ ತಾಕತ್ತಿದ್ದ ನನ್ನ ವಿರುದ್ಧ ನನ್ನ ವಿರುದ್ಧ ನಿನ್ ತಾಕತ್ತಿದ್ದ ನಿನ್ ತಾಕತ್ತಿದ್ದ ಸವಾಲ್ ಆಗ್ತಾ ಸವಾಲ್ ಆಗ್ತಾ ಇದ್ದೀನಿ. ಏನ್ ಕೋಡಹಳ್ಳಿ ಬರ್ತಾನೆ ಬರ್ತಾನೆ, ಇಲ್ಲೇನೋ ಮಾಡ್ತಾನೆ ಮಾಡ್ತಾನೆ, ಏನು ಏನು ಮಾಡಲ್ಲ ನೀನು, ನೀನೇನು ಮಾಡಲ್ಲ ನೀನೇನು ಮಾಡಲ್ಲ. ಪ್ರತಿ ತಾಲೂಕಲ್ಲೂ ತಾಲೂಕಲ್ಲೂ ಪ್ರತಿ ನಿಮಿಷಕ್ಕೂ ನಿಮಿಷಕ್ಕೂ ನಿನಗೆ ಯೋಗ್ಯತೆ ಇಲ್ಲ, ನಿಮ್ಮ ಮನೆಯಲ್ಲ ನಿಮ್ಮ ಮನೆಯಲ್ಲಿ ನೀನೇ ಫಸಲ್ ಬಿಮಾ ನೀನು ಒಬ್ಬನೇ ಕೊಡಿಸಿಲ್ಲ, ಅದ್ರ ಹೋರಾಟ ಪ್ರತಿಫಲ ನಮಗೂ ಐತೆ ಅಲ್ಲ, ನಮಗೂ ಐತೆ. ಅದರಲ್ಲಿ ರೈತ ಸಂಘದಲ್ಲಿ ನಮಗೂ ಐತಪ್ಪ. ನೀನು ಒಬ್ಬನೇ ಹೋರಾಟ ಮಾಡಿ ಫಸಲ್ ಬಿಮಾ ಕೊಡಿಸಿಲ್ಲ. ನೂರಾರು ರೈತರಿಗೆ ಚಂದ್ರಕಾರದಲ್ಲಿ ಇರ್ಬೋದು, ಭೂಮಿ ಕಳ್ಕೊಂಡ ರೈತರಿಗೆ ಕೋಟ್ಯಾಂತರ ರೂಪಾಯಿ ಪರಿಹಾರ ಕೊಡ್ತಿರೋದು ನಾವು, ನೀನೇ ಕೊಡಿಸಿಲ್ಲ. ಬ್ಯಾಂಕ್ ಸಾಲ ಮನ್ನಾ ಮಾಡ್ತಿರೋದು ನಾವು. ನಿನ್ ಬಗ್ಗೆ ಬಂದು ನೀನು ಕೋಡಿಹಳ್ಳಿ ಚಂದ್ರಶೇಖರ್ ಬಣ ಆದ್ರೇನು, ಇನ್ನೊಬ್ಬನ ಬಣ ಆದ್ರೇನು, ನಿನ್ ಕಾಲ ಹತ್ರ ಬಂದು ನಾನು ವರದಿ ಕೊಡ್ಬೇಕಂತೇಳಿ ನಿನ್ ಮನೇಲಿ ಇಲ್ಲ, ನನ್ನ ನಿನ್ ಮನೆ ನಾಯಿ ಇರಪ್ಪ. ನೀನು ನನ್ನ ಸಂಘಟನೆ ಬಗ್ಗೆ ಆಗಲಿ, ನಾರಾಯಣಗೌಡರ ಸಂಘಟನೆ ಬಗ್ಗೆ ಆಗಲಿ ಮಾತಾಡುವಾಗ ಎಲುಬಿಲ್ಲದ ನಾಲಿಗೆ ಅಂತೆ ನಾಲಿಗೆ ಹಿಡ್ಕೊಂಡು ನ್ಯಾಯವಾಗಿ ಮಾತಾಡೋಕೆ ಕಲ್ಕೋ. ಅರಣ್ಯ ಭೂಮಿ ಒತ್ತುವರಿ ತರಿಸುವಾಗ ಈ ಅಪ್ಪ ಬಂದು ಅಡ್ಡ ಹಾಕ್ಬಿಟ್ನಂತೆ, ಬಿಡಿಲ್ಲ ಅಂತೆ. ಅಲ್ಲ, ಯಾರು ನಿಮ್ಮ ತಾಕತ್ತು, ನಿಮ್ಮ ಯೋಗ್ಯತೆ ಏನೋ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಯೋಗ್ಯತೆ ಏನೋ ಗೊತ್ತಿದೆ. ಅಷ್ಟು ಜನ ರೈತರದ್ದು ಭೂಮಿ ತೆರವುಗೊಳಿಸಿದಲ್ಲ, ಒಂದು ಒಂದು ಇಂಚು ಒಂದು ಇಂಚು ಉಳಿಸ್ಕೊಳಕೈತೆ ನಿನಗೆ ಮಾಡಿಕೊಟ್ಟೆ ನೀನು. ಹಾ ಭಾರತ ಬರೀ ಪತ್ರಿಕೆ ಹೇಳ್ಕೊ ಕೊಡೋದಲ್ಲ, ನನ್ನ ಹೋರಾಟ ನನ್ನ ಅಕ್ಕಯ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂಥ ಸಂವಿಧಾನ ನಾನು ಬದುಕ್ತಾ ಇದ್ದೀನಿ. ನಿಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ನೆರಳಲ್ಲಿ ನಾನು ಬದುಕ್ತಾ ಇಲ್ಲ. ಡಿ ಸಿ ಸಿ ಬ್ಯಾಂಕ್ ನಿಮ್ಮ ತಾತಂದ ಡಿ ಸಿ ಸಿ ಬ್ಯಾಂಕ್ ಹೋರಾಟ ಹೋರಾಟ ನೀವಲ್ಲ ನೀವಲ್ಲ ತಿಂದು ತೇಗಿರ ನೀನು ಬೈರಾರೆಡ್ಡಿ ಬೈರಾರೆಡ್ಡಿ ಯಾವ ಯಾವ ಅಧ್ಯಕ್ಷ ಯಾವ ಸರ್ಕಾರ ಯಾವ ಸರ್ಕಾರ ಇದರಲ್ಲಿದೆಯಾ ಕಸಬಾದಲ್ಲಿ ಎಷ್ಟು ಎಷ್ಟು ತಿಂದಿದೆ ಹೇಳ್ಬೇಕಾ ಹೇಳ್ಬೇಕಾ ದಾಖಲೆ ಇಲ್ಲ ದಾಖಲೆ ಇಲ್ಲ ನಾನು ಮಾಡಲ್ಲ. ದಾಖಲೆ ಮುಖಾಂತರ ಮುಖಾಂತರ ಬರ್ತೀನಿ ನಿನಗೆ. ಹನ್ನೆರಡು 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 ನೀನ್ ಬಾ ನೀನ್ ಬಾ. ಎಷ್ಟು ಸ್ತ್ರೀ ಶಕ್ತಿ ಸಂಘಗಳು ಸಂಘಗಳು ನೀವು ಫೇಕ್ ಮಾಡಿದ್ದೀರಾ ಮಾಡಿದ್ದೀರಾ ನಕಲಿ ಮಾಡಿ ನಕಲಿ ಮಾಡಿದ್ದೀರಾ ತೋರಿಸಿ ಬಾ ನಿನಗೆ ಬಾ ನಿನಗೆ. ನೀನು ನೀನು ಡಿ ಸಿ ಸಿ ಬ್ಯಾಂಕ್ ಉಳಿಸೋ ಬಗ್ಗೆ ನೀನ್ ನನ್ನ ಬಗ್ಗೆ ನೀನ್ ನನ್ನ ಬಗ್ಗೆ ಮಾತಾಡ್ತೀಯ. ಇನ್ನು ವೀರಭದ್ರ ವೀರಭದ್ರಸ್ವಾಮಿ ಅವರು ಓ ನನ್ನ ನನ್ನ ಮಿತ್ರ ಮಿತ್ರ ಸಂಘಟನೆ ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ ನೀನ್ ಬಾರ ನೀನ್ ಬಾರ ನೀನ್ ಕೇಳಿದ ನೀನ್ ಕೇಳಿದ ನೀನ್ ನೀನ್ ರಮೇಶ್ ಕುಮಾರ್ ರಮೇಶ್ ಕುಮಾರ್ ಗುಲಾಮನೆ ಕೆಲಸ ಮಾಡಿ. ನಾನು ಕೇಳ್ತಾರೆ ಬಲಾಢ್ಯರು ಬಲಾಢ್ಯರು ಬಡ ರೈತರು ಬಡ ರೈತರು ಅದೇ ಮಾಡಿ ಅದೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ಅದು ಬಿಟ್ಟು ಏನು ನಮ್ಮ ತಾಲೂಕಿನ ತಾಲೂಕು ಬರ್ಕೊಡಿತೀಯ ಬರ್ಕೊಡಿತೀಯ ಯಾರ ತಾಲೂಕು ಯಾರ ತಾಲೂಕು ಅದು? ಯಾರಪ್ಪನ ಯಾರಪ್ಪನ ತಾಲೂಕು ಅದು? ಶ್ರೀನಿವಾಸಪುರ ತಾಲೂಕು ಅಂದ್ರೆ ನಾನು ಅದೇ ನಾನು ಅದೇ ಓಟ್ ಅದೇ ಕಾಣಿಸುತ್ತೆ ನಾನು ಅದೆಲ್ಲ ನಾನು ಅದೆಲ್ಲ ಓಟ್ ಹಾಕ್ತಾರನ್ನೋ ಬರಬಾರ್ದಂತ ಬರಬಾರ್ದಂತ ಹೇಳಿ ನಿನಗೂ ನಿನಗೂ ತಾಕತ್ತಿಲ್ಲ, ನಿಮ್ಮ ಬೈರಾರೆಡ್ಡಿ ನಿಮ್ಮ ಸಂಘಟನೆ ಸಂಘಟನೆ ತಾಕತ್ತಿಲ್ಲ. ನಿನಗೆ ಓಟ್ ಯೋಗ್ಯತೆ ಇಲ್ಲ, ಮನೆಯಲ್ಲಿರು ಮನೆಯಲ್ಲಿರು ಹೋರಾಟ ಮಾಡೋ ಟೀಕೆ ಯಾಕೆ ಮಾಡ್ತೀಯ ಯಾಕೆ ಮಾಡ್ತೀಯ? ಪ್ರತಿ ತಾಲೂಕು ತಾಲೂಕು ಹೋಬಳಿಯಲ್ಲಿ ಹೋಬಳಿಯಲ್ಲಿ ಪಂಚಾಯತಿ ಪಂಚಾಯತಿ ಅದನ್ನ ಕೇಳಕ್ ನೀನಾರು ನೀನಾರು ನೀನಾರಯ್ಯ ನೀನಾರಯ್ಯ ಇಡೀ ರೈತ ಸಂಘಟನೆ ಮಾನ ಮನೆ ಮಾನ ಮನೆ ಹೇಳ್ಬೇಕಾ ದಾಖಲೆಗಳ ಸಮೇತ ಪೊಲೀಸ್ ಕೆಲಸ ಕೊಡಿಸಿದ ಅಂತೇಳಿ ಲಕ್ಷ ಲಕ್ಷ ತಗೊಂಡು ನೀನು ಆ ದಾಖಲೆ ಇಲ್ಲ. ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನಕಲಿ ಸಂಘಗಳ ಸೃಷ್ಟಿ ಮಾಡಿ ಲಕ್ಷ ಲಕ್ಷ ಲೂಟಿ ಮಾಡೋ ನಿಮ್ಮ ಬೈರಾರೆಡ್ಡಿ ಬೈರಾರೆಡ್ಡಿ ಅದನ್ನ ಬಗ್ಗೆ ಮಾತಾಡಿಯ ನೀನು. ಬಲಾಢ್ಯರು ಅರಣ್ಯವನ್ನು ನಾನು ಹೋರಾಟ ಮಾಡಲ್ಲ, ಏಳು ಕೊಟ್ಟು ಮಾಡೋದು ಒಳ್ಳೇದೇ. ನಾನು ಕೆಟ್ಟದಂತೆಲ್ಲ ಅವ್ರವ್ರ ಪರವಾಗಿ ಇದ್ದೀನಿ ನಾನು. ಯಾಕಿರ್ಬಾರ್ದು? ಅರಣ್ಯ ಭೂಮಿಯನ್ನು ಕಳ್ತನ ಮಾಡುವಂತ ನಾನು ಹೇಳಿದ್ರೆ ನಿಮಗೆ. ನೀವು ನಿಮ್ಮ ಸಂಘಟನೆ ಎಷ್ಟಿದ್ರೆ ಅಷ್ಟು ನೋಡ್ಕೊಳ್ಳಿ. ನೀನು ಕೋಡಿಯಲ್ಲಿ ಚಂದ್ರಶೇಖರ್ ಕರ್ಕೊಂಬ, ಅವ್ರ ತಾತನನ್ನ ಕರ್ಕೊಂಬ, ನನಗೆ ಅವಶ್ಯಕತೆ ಇಲ್ಲ. ಬಟ್ ನಾನು ಹೇಳ್ತಾ ಇರೋದು ನಾರಾಯಣಗೌಡ ಸಂಘಟನೆ ಬಗ್ಗೆ, ನಾರಾಯಣಗೌಡ ಕಾರ್ಯಕರ್ತರ ಬಗ್ಗೆ.
ಹೋರಾಟದ ಬಗ್ಗೆ ಟೀಕೆ ಮಾಡಿದೆ ಅಂದ್ರೆ ನಿಮ್ಮ ಮನೆ ಮುಂದೆ ಬಂದು ಹೋರಾಟ ಮಾಡಬೇಕಾಗ್ತದೆ. ಎಚ್ಚರ, ಎಚ್ಚರ ಕೊಡ್ತಾ ಇದ್ದೀನಿ ನಿಮಗೆ. ಯಾವುದೇ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ತಾತಂದಲ್ಲ, ಅದು ಪಬ್ಲಿಕ್ ಪ್ರಾಪರ್ಟಿ. ಅರಣ್ಯ ಭೂಮಿ ನಿಮ್ಮ ತಾತಂದಲ್ಲ, ಅದು ಪಬ್ಲಿಕ್ ಪ್ರಾಪರ್ಟಿ. ಅದನ್ನು ಉಳಿಸೋ ಜವಾಬ್ದಾರಿ ನಮ್ದಿದೆ. ನಿಮ್ಮ ಕಟ್ಟ ಒತ್ತುವರಿ ಪರವಾಗಿ ನಾನು ನಿಲ್ಲಲ್ಲ, ಒತ್ತುವರಿ ವಿರೋಧಿ ನಾನು. ಅರಣ್ಯ ಭೂಮಿ ಉಳಿಬೇಕು, ಕೆರೆ ಉಳಿಬೇಕು. ಅದನ್ನ ಬಿಟ್ಟು ಕೂತ್ಕೊಂಡ್ಬಿಟ್ಟು ಏನಾದ್ರೂ ಬಾಯಿ ಮಾತಾಡ್ಕೊಂಡಿದ್ರೆ ಅದು ಕೇಳ್ಕೊಳ್ಳಲ್ಲ. ನಾನೇ ನಿಮ್ಮ ಮನೆ ನಾಯಕರೇ ವೀರಭದ್ರಸ್ವಾಮಿ ಅವರೇ, ಹೋಗಿ ನಿಮ್ಮ ಕೋಡಿ ಚಂದ್ರಶೇಖರ್ ಹೇಳು, ಇಲ್ಲ ನಿನ್ನ ಕಾರ್ಯಕರ್ತರಿಗೆ ಹೇಳು, ನನ್ನ ಹೋರಾಟದ ಬಗ್ಗೆ ಟೀಕೆ ಮಾಡಿ ನನ್ನ ಹೋರಾಟ ಎತ್ತಿಕ್ತೀನಿ ಅಂತ ಬಂದ್ರೆ ನಿಂಗೆ ತಾಕತ್ತಿದ್ರೆ ಚಾಲೆಂಜ್ ಆಗಿ ಚಿಟಿಕೆ ಹಾಕಿ ಹೇಳ್ತಾ ಇದ್ದೀನಿ. ಬಂದು ಒಂಬತ್ತನೇ ತಾರೀಕು ತಾಲೂಕು ಆಫೀಸ್ ಮುಂದೆ ಬೆತ್ತಲೆ ಮಾಡೇ ಮಾಡ್ತೀನಿ. ಹನ್ನೆರಡನೇ ತಾರೀಕು ಡಿ ಸಿ ಸಿ ಬ್ಯಾಂಕ್ ಹತ್ರ ಪರಿಕೆ ನಾಯಕ ಸಮೇತ ಹೋರಾಟ ಮಾಡ್ತೀನಿ. ತಾಕತ್ತಿದ್ದ ಬಾಯಿ ನೋಡೋಣ. ನೀನು ದಾಖಲೆ, ನನ್ನ ದಾಖಲೆ ಕಡೆ ನೀನು ತಿಂದಿರೋ ನೀನು, ನಿನ್ ಬಗ್ಗೆ ನಾನು ಯಾಕೆ ಹೇಳ್ಬೇಕು, ನಿನ್ಗೆ ಯಾಕೆ ದಾಖಲೆ ಕೊಡ್ಬೇಕು? ಎಚ್ಚರ, ಎಚ್ಚರ, ಎಚ್ಚರ. ಕೋಡೇರಿ ಚಂದ್ರಶೇಖರ್ ಬಣದ ವೀರಭದ್ರ ಸ್ವಾಮಿಯವರೇ, ನಿಮ್ಮ ಕಾರ್ಯದರ್ಶಿ ಬೇರೆಯವರೇ ಎಚ್ಚರ ಕೊಡ್ತಾ ಇದ್ದೀನಿ. ನನ್ನನ್ನು ಕೆಣಕ ಹೋಗ್ಬೇಡಿ, ನನ್ನ ಸಂಘಟನೆ ತಂಟೆ ಬರಬೇಡಿ. ನನ್ನ ಸಂಘಟನೆ ನಾನು ಬಂದು ಕೆಣಕಿದ್ದೆ ಅಂದ್ರೆ ನಿನಗೆ ಮುಂದೆ ಏನ್ ಮಾಡ್ಬೇಕು ಗ್ಯಾರಂಟಿ ಅಂದಾಗಲೇ ನಿನ್ಗೆ ಎಚ್ಚರಿಕೆ ಕೊಟ್ಟು.
ಏನಿವತ್ತು ಶ್ರೀನಿವಾಸಪುರದಲ್ಲಿ ಪಾಪ ಪತ್ರಿಕೆ ಗೃಹ ಘೋಷಣೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ನಮ್ಮ ವೀರಭದ್ರ ಸ್ವಾಮಿ ಸ್ವಾಮಿ ಕೋಡಹಳ್ಳಿ ಚಂದ್ರ ಕೋಡಹಳ್ಳಿ ಚಂದ್ರಶೇಖರ ಬಣ್ಣದ ಸ್ವಾಮಿ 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 ಸಂವಿಧಾನದಲ್ಲಿ ನಾವು ನಾವು ಹುಟ್ಟಿದ್ವಿ.
ಪಾಪ ಪತ್ರಿಕೆ ಘೋಷಣೆ ನಮ್ಮ ವೀರಭದ್ರ ವೀರಭದ್ರ ಸ್ವಾಮಿ ಚಂದ್ರಶೇಖರ ಬಣ್ಣದ ವಿರುದ್ಧ ವಿರುದ್ಧ ಸ್ವಾಮಿ, ಸಂವಿಧಾನದಲ್ಲಿ ಇದೇ ಜಿಲ್ಲೆ ಜಿಲ್ಲೆ ಬೆಳೆದಿರೋದು ನಾವು
ಇದೇ ಕೋಲಾರ ಜಿಲ್ಲೆದಲ್ಲಿ ಜಿಲ್ಲೆ ಇದೇ ಕೋಲಾರ ಇದೇ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲೆ ಬೆಳೆದಿರೋದು ನಾವು ಬೆಳೆದಿರೋದು ನಾವು. ನೀನು ಎಲ್ಲಿ ನೀನು ನಾಲ್ಗೆ ಮೇಲೆ ನಾಲ್ಗೆ ಮೇಲೆ ನಾಲ್ಗೆ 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 ಮಾತಾಡಬೇಡ ಎಲ್ಲಿ ಬೇಕು.
ನಾಲ್ಗೆ ಮೇಲೆ ಮಾತಾಡ್ಬೇಡ ಮಾತಾಡಬೇಡ. ಬೇಕಾದ್ರೂ ಹೋರಾಟ ಮಾಡ್ಬೇಕನ್ನೋದು ಹಕ್ಕು ನಮಗಿದೆ. ಯಾವತ್ತಾದ್ರೂ ಡಿ ಸಿ ಸಿ ಬ್ಯಾಂಕ್ ಧ್ವನಿ ಎತ್ತಿದ್ಯಾ ನೀನು? ಎತ್ತಿದ್ಯಾ ನೀನು? ಹೋರಾಟ ಮಾಡ್ತಾರೆ ನಾವು. ಒಂಬತ್ತು ಕೋಟಿ ಹಗರಣ ಆಗಿ ಇಳಿಸ್ಕೊಟ್ಟವ್ರು ನಾವು. ಅದನ್ನ ಧ್ವನಿ ಎತ್ತಿ ಎತ್ತಿ ಈಚೆ ಕೇಳಿದವ್ರು ನಾವು. ಎಷ್ಟು ಎಷ್ಟು ರೈತರು ಜಮೀನು ಒತ್ತುವರಿನ ಉಳಿಸ್ಕೊಟ್ಟಿದ್ದೆ ಸ್ವಾಮಿ ನೀನು? ಮಾತಾಡೋಕ್ ಮುಂಚೆ, ನಮ್ಮ ಸಂಘಟನೆ ಬಗ್ಗೆ ಮಾತಾಡೋಕ್ ಮುಂಚೆ ನಿನಗೆ ಇದಿರ್ಬೇಕು, ಮಾನ ಮರ್ಯಾದಿರ್ಬೇಕು. ನೀನು ಎಲ್ಲಿಂದ ಬಂದೆ, ಎಲ್ಲಿಂದ ಹೋಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದ್ ಬಿಟ್ಬಿಟ್ಟು ನಮ್ಮ ಹತ್ರ ತಿಂದು ನಮ್ಮ ಹತ್ರ ಬೆಳೆದು ಹೋಗಿರೋ ನೀನು, ನಿಂದ ಎಷ್ಟಿದೆ ಅಷ್ಟು ಮಾತ್ರ ಕೊಡ್ಕೊಬೇಕು, ಬೇರೆದೆಲ್ಲ ಮಾತಾಡಬಾರ್ದು. ಅವ್ನು ಯಾರೇನೊಬ್ರು ಹೇಳ್ತಾ ಇದ್ದಾರೆ ಡಿ ಸಿ ಸಿ ಬ್ಯಾಂಕಲ್ಲಿ ಏನು ಹಗರಣ ಆಗಿಲ್ಲ ಅಂತ. ಹಗರಣ ಆಗ್ದಿರೇನೆ ಕೋಟಿಗೆ ಕೋಟಿಗೆ ಲೂಟಿ ಆಯ್ತಾ? ಕೋಟಿ ಕೋಟಿ ಲೂಟಿ ಆಯ್ತಾ? ಮಾತಾಡೋಕ್ ಮುಂಚೆ ಭೀಮಾ ಫಸಲು ಭೀಮಾ ಯೋಜನೆದು ನೀನು ಒಬ್ಬನೇ ಹೋರಾಟ ಮಾಡಿಲ್ಲ, ನಿರಂತರವಾಗಿ ಹೋರಾಟ ಮಾಡಿರೋರು ನಾವು. ನೀನೊಬ್ಬನೇ ಮಾಡಿಲ್ಲ, ನಾವು ಮಾಡಿದ್ದೀವಿ. ಎಷ್ಟು ಹೋರಾಟ ಮಾಡಿದ್ವಿ ನೋಡಿಸ್ ನೋಡೋಣ. ನಾವೆಷ್ಟು ಮಾಡಿದ್ರೆ ಎಷ್ಟು ರೈತರಿಗೆ ಅನುಕೂಲ ಮಾಡ್ಕೊಟ್ಟಿದ್ರೆ ನಾವು ಹೇಳ್ತೀವಿ. ಫೇಸ್ ಟು ಫೇಸು ತಾಕತ್ತಿದ್ರೆ ಬಾ, ಫೇಸ್ ಟು ಫೇಸ್ ಮಾತಾಡೋಣ. ನಾವು ಅರಬೆತ್ತಲಾದ್ರೂ ಮಾಡ್ತೀವಿ, ನಿಕ್ಕವ್ರ ಬಟ್ಟೆಗೆ ಬಿಚ್ಚಾಕ್ಬಿಟ್ಟಾದ್ರೂ ಮಾಡ್ತೀವಿ. ನೀನು ಕೇಳೋಕ್ ನಿನ್ಗೆ ಹಕ್ಕಿಲ್ಲ. ನಿನ್ನ ಹೋರಾಟ ನಿಂದು, ನನ್ನ ಹೋರಾಟ ನಂದು, ಆಯ್ತಾ? ಅದ್ ಬಿಟ್ಬಿಟ್ಟು ನಮ್ಮ ಬೇರೆ ಸಂಘಟನೆಗಳು ಇದಕ್ಕೋಸ್ಕರ ಮಾಡ್ಕೊಂತವ್ರೆ, ಅದಕ್ಕೋಸ್ಕರ ಮಾಡ್ಕೊಂತವ್ರೆ ಅಂತೆಲ್ಲ ಮಾತಾಡೋದ್ ಬಿಟ್ಟು ಇದೇ ಲಾಸ್ಟ್ ಕೊನೆ. ನಮ್ಮ ಸಂಘಟನೆ ಬಗ್ಗೆ ನೀನೇನೋ ನಾವು ಮಾತಾಡೋಕ್ ಮುಂಚೆ ಯೋಚನೆ ಮಾಡಿ ಮಾತಾಡ್ಬೇಕು. ನಿಂದು ಎಷ್ಟಿದೆ ಅಷ್ಟು ನಿಮ್ಮ ಸಂಘಟನೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀರಾ?
ಏನಾದ್ರು ಮಾತಾಡ್ತಾ ಇದ್ರೆ ಹೇಳಿ. ನಿನ್ ನಿನಗೂ ಹಕ್ಕಿದೆ ಹೋರಾಟ ಮಾಡಕ್ಕೆ, ನೀನ್ ಮಾಡ್ಕೊ. ನನಗೂ ಹಕ್ಕಿದೆ, ನಾನು ಮಾಡ್ಕೋತೀನಿ. ನಾನು ಪಾಕಿಸ್ತಾನದಾಗ ಏನು ಮಾಡ್ತಾ ಇಲ್ಲ, ಇದೇ ಭಾರತ ದೇಶದಲ್ಲೇ ಮಾಡ್ತಾ ಇರೋದು. ನಮ್ಗೆ ಕೊಟ್ಟಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲೇ ನಾವು ಮಾಡ್ತಾ ಇರೋದು. ಮಾತಾಡೋಕ್ ಮುಂಚೆ ಎಚ್ಚರವಾಗಿ ನಮ್ಮ ಬಗ್ಗೆ ಮಾತಾಡೋದು ನಿಲ್ಸಿ. ಇಲ್ಲ ಆದ್ರೆ ನಿಮ್ಮ ಮನೆ ಮುಂದೆನೆ ಹೋರಾಟ ಮಾಡ್ಬೇಕಾಗ್ತದ. ವೀರಭದ್ರ ಸಮಯ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ.